Hi ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Navya Narayan Gowda. Welcome back to my YouTube channel. So ಇವತ್ತು ನಾನು ಮಂಡ್ಯಗೆ ಹೋಗ್ತಾ ಇದ್ದೀನಿ. ಚಂದು ಅಲ್ಲೇ ಇದ್ದಾರೆ, ಮಂಡ್ಯದಲ್ಲೇ. ಆಲ್ರೆಡಿ ಒನ್ ವೀಕ್ ಆಯಿತು ಅನಿಸುತ್ತೆ, ಅಲ್ಲೇ ಸ್ಟೇ ಆಗಿದ್ದಾರೆ. ಸೊ ಈ ವ್ಲಾಗ್ ಯಾಕಪ್ಪ ಅಂತ ಅಂದರೆ, ಅಲ್ಲಿ ಹೇಗಿದ್ದಾರೆ ಆ್ಯಂಡ್ ಎಷ್ಟು ಜನ ಇದ್ದಾರೆ, ಯಾವ ಥರ ಕ್ಯಾನ್ವಸ್ ಮಾಡ್ತಾರೆ ಅಂತ ಈ ವ್ಲಾಗಲ್ಲಿ ತೋರಿಸ್ತೀನಿ. ಸೊ ಫೈನಲ್ ಆಗಿ ನಾನು ಮಂಡ್ಯಕ್ಕೆ ಬಂದೆ. ಇವಾಗ ಇಲ್ಲಿ ಇವರು ಸ್ಟೇ ಆಗಿರೋ ಜಾಗಕ್ಕೆ ಬಂದಿದ್ದೀನಿ, ತೋರಿಸ್ತೀನಿ ಹೇಗಿದೆ ಅಂತ ಬನ್ನಿ. ಏನಿದು ಹಿಂಗಿದೆ ಅನ್ಕೋತಾ ಇದ್ದೀರಾ? ಇಲ್ಲೆಲ್ಲ ಹಸು ಕಟ್ಟೋ ಜಾಗ ಇದು. ಸೊ ಇಲ್ಲೇ ಇವರು ಸ್ಟೇ ಆಗಿರೋದು. ಮಂಡ್ಯ ಸಿಟಿಯಿಂದ ಒಂದು ನಾಲ್ಕೈದು ಕಿಲೋಮೀಟ್ರು ಒಳಗೆ ಹಳ್ಳಿ. ಸೊ ಇಲ್ಲೆಲ್ಲ ಆಡು ಕುರಿ ಎಲ್ಲ ಕಟ್ಕೋತಿದ್ದಾರೆ. ಇವಾಗ ಇವರು ನೋಡಿ ಹೆಂಗಿದೆ ಅಂತ. ಇದೇ ಜಾಗ. ಸುಸ್ತಾಗಿ ಮಲ್ಕೊಂಡ್ಬಿಟ್ಟಿದ್ದಾರೆ. ಅಪ್ಪು, ಬೇರೆ ಎಲ್ಲೂ ಜಾಗ ಸಿಕ್ಕಿಲ್ಲ ಅಲ್ಲ? ಹಾ ನೋಡಿ ಹೆಂಗಿದೆ ಇವ್ರಿರೋ ಜಾಗ.
ಕೆ ಎಂ ದೊಡ್ಡಣ್ಣ, ಅಣ್ಣ ಆಟೋಣ ಸಪೋರ್ಟ್ ಬೇಕು ನಿಮ್ಮಂತವ್ರು ನಮ್ಗೆ. ನಿಮ್ಮಂತ ಯುವಕರು ಬೆಂಬಲನೇ ನಮ್ ಶಕ್ತಿ. ಇನ್ ದೊಡ್ಡ ದೊಡ್ಡವರು ವಯಸ್ಸಾದವ್ರು ಆಗ್ತಾರೋ ಗೊತ್ತಿಲ್ಲ, ನಿಮ್ಗಳ ಮೇಲೆ ನಂಬಿಕೆ ಐತೆ. ಕ್ರಮ ಸಂಖ್ಯೆ ಹತ್ತು ಲಾರಿ ಗುರ್ತು. ನಿಮಗ್ ನಂಬಿಕೆ ಬಂದ್ರೆ ಮಾತ್ರ ಒಂದು ಓಟ್ ಹಾಕೋಣ ನಮ್ಗೆ. ಏನಣ್ಣ ಮೇಲೆ ನಮ್ಮೂರಲ್ಲೇ ಇದ್ರಾ? ಅದಕ್ಕೋಸ್ಕರ ಒಂದು ಓಟ್ ಹಾಕೋಣ ಐತಲ್ಲ. ಅದೇ ಕ್ರಮ ಸಂಖ್ಯೆ ಹತ್ತು ಲಾರಿ ಗುರ್ತು ಬೆಂಬಲ ಕೊಡ್ತೀವಿ ಅಂತ ಹೇಳ್ತಿದ್ದೀರಿ. ನಿಮ್ಮ ಬೆಂಬಲದ ಧೈರ್ಯದ ಮೇಲೆನೆ ಈ ದೊಡ್ಡ ನಿರ್ಧಾರ ತಗೊಂಡಿರುವಂತದ್ದು. ನೀವುಗಳು ಸಪೋರ್ಟ್ ಕೊಡ್ತೀರ ಅನ್ನೋ ವಿಶ್ವಾಸದ ಮೇಲೆನೆ ಬಂದು ನಿಂತಿರೋದಿಲ್ಲ. ನಿಮಗ್ ನಂಬಿಕೆ ಬಂದ್ರೆ ಒಬ್ಬ ಯುವಕ ಬಂದವನೇ ಈ ಸಲ ಬಂಡೆ ಧೈರ್ಯ ಮಾಡಿ ಬಂದು ನಿಂತಿದ್ದೀನಿ, ದುಡ್ಡಿಲ್ಲ, ಕೈ ಹಿಡಿತೀರ ಅಂತಾನೆ ಅನ್ಕೊಂಡಿದ್ದೀರಿ.
ಚಂದು ಫುಲ್ ಸುಸ್ತು, ನಿದ್ದೆ ಇಲ್ಲ, ಕೆಲಸ ಸರಿಯಾಗಿ ಏನು ನನಗೆ ಬೇಜಾರಾಗ್ತದೆ. ಬಟ್ ಆದರೂ ಕೇಳ್ತಿದ್ದೀನಿ, ಯಾಕೆ ಬೇಕಿತ್ತು ನಿಂಗೆ ಅಂತ ಅನಿಸ್ತಾ ಇಲ್ಲ?
ನೀನು ಈ ಕ್ವಶನ್ನ ಬರೋಕ್ ಮುಂಚೆನೂ ಕೇಳಿದೆ, ಬಂದ ಮೇಲೂ ಕೇಳ್ತಾ ಇದ್ದೀನಿ. ರಿಸಲ್ಟ್ಸ್ ಬಂದಮೇಲೆ ಮೇ ಬಿ ಕೇಳಲ್ಲ ಅಂತ ಅನ್ಕೊಂಡಿದ್ದೀನಿ. ಕೇಳು.
ರಿಸಲ್ಟ್ಸ್ ಬಂದಮೇಲೆ ಕೇಳಲ್ಲ ಅಂತ ಅಂದ್ಕೊಂಡಿದ್ದೀನಿ ಅಂದರೆ ಆ ಥರ ರಿಸಲ್ಟ್ಸ್ ರಿಸಲ್ಟ್ ಬರುತ್ತೆ ಅಂತ ನೀನು ಅಂದ್ಕೊಂಡಿದ್ಯಾ? ಅಂದರೆ ನಿನಗೆ ಅಷ್ಟು ಕಾನ್ಫಿಡೆನ್ಸ್ ಇದೆ?
ಎಷ್ಟೋ ಜನ ನಾನೇನು ಎಷ್ಟೋ ಊರುಗಳಿಗೆ ಹೋಗಿಲ್ಲ, ಆದ್ರೂ ಈ ಸಲ ಅವ್ನಿಗೆ ಓಟ್ ಹಾಕ್ಬೇಕು ಹುಡುಗಂಗೆ ಅನ್ನೋದು ಕಾಯ್ತಿದ್ದಾರೆ.
ಹ್ಞೂ.
ಅವ್ರು ಎಕ್ಸ್ಪೆಕ್ಟ್ ಮಾಡ್ತಿರೋದು ಒಂದೇ, ನಮ್ಮೂರಿಗೆ ಬಂದು ಹೋಗು ಒಂದ್ಸಲ ಅಂತ. ಬಟ್ ಎರಡು ಸಾವಿರದ ಮೇಲೆ ಹಳ್ಳಿಗಳವೆ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ, ಕೆ ಆರ್ ನಗರ ಸೇರ್ಕೊಂಡಂಗೆ. ನಮ್ಮಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಊರುಗಳಿಗೆ ಓಡಾಡ್ತಾ ಇದೀವಿ. ಯಾಕೆಂದರೆ ನಮಗಿರೋ ಟೈಮ್ ಕೇವಲ ಒಂದು ಏಳೆಂಟು ದಿನ ಅಷ್ಟೇ. ಬರಲಿಲ್ಲ ಅಂತಂದರೆ ಅವ್ರು ಅನ್ಯತಾ ಭಾವಿಸಲ್ಲ ಅಂತ ಅಂದ್ಕೊಂಡಿದ್ದೀನಿ. ಚುನಾವಣೆ ಮುಗಿದ ನಂತರ ಹೋದ್ರೆ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಊರುಗಳಿಗೂ ಪಾಪ ಹುಡುಗರುಗಳು ಸ್ವಂತ ಗಾಡಿಗಳು ಮಾಡಿಕೊಂಡು ಪ್ರಚಾರ ಮಾಡ್ತಿದ್ದಾರೆ. ನನಗೆ ಹೆಂಗೆ ಅಂದರೆ ಪ್ರತಿದಿನ ಫೋಟೋಗಳು ಕಳಿಸ್ತಿದ್ದಾರೆ, ಇವತ್ತು ಈ ಊರಲ್ಲಿ ಹೋಗಿ ಪಾಂಪ್ಲೆಟ್ಸ್ ಕೊಟ್ಟಿದ್ದೀವಿ ನೋಡಿ, ಇವತ್ತು ಈ ಊರಿಗೆ ಹೋಗಿದ್ದೀವಿ ಅಂತ ಬೋರ್ಡ್ಗಳೆಲ್ಲ ಕಳಿಸ್ತಿದ್ದಾರೆ. ಅವಾಗ ನನಗೆ ಅನಿಸಿದ್ದು ಬಹುಶಃ ನಾನು ಹೋಗೋಕ್ಕಾಗದೇ ಇದ್ರೂ ನಮ್ಮ ಚುನಾವಣಾ ಪ್ರಚಾರದ ವಾಹನಗಳು ಹೋಗ್ತಾವೆ, ನಮ್ಮ ಹುಡುಗರುಗಳು ಹೋಗ್ತಾವ್ರೆ, ನಮ್ಮ ಉದ್ದೇಶಗಳು ಪಾಂಪ್ಲೆಟ್ಸ್ ಮೂಲಕ ಅವ್ರವ್ರ ಮನೆ ತಲುಪ್ತವೆ ಅನ್ನುವಂಥದ್ದು ಗೊತ್ತು. ನೋಡೋಣ, ಜನ ಕೈ ಹಿಡಿತಾರ ಅಥವಾ ಕೈ ಬಿಡ್ತಾರ. ನಾನು ಬಂದಿರೋ ಉದ್ದೇಶ ನಾನು ಈಗಾಗಲೇ ಎಲ್ಲ ಕಡೆ ಮಾತಾಡ್ತಾ ಇರ್ತೀನಿ. ನಿಮ್ಮನೆ ಮಕ್ಳುಗಳು ನಾಳೆ ದಿನ ಮುಂದೆ ಬರಬೇಕು, ನಿಮ್ಮನೆ ಮಕ್ಳುಗಳು ನಾಳೆ ಧೈರ್ಯ ಮಾಡಬೇಕು. ಅದಕ್ಕೆ ಯಾರಾದರೂ ಒಬ್ಬ ಮುಂದೆ ಬಂದು ನಿಂತ್ಕೋಬೇಕು ಫಸ್ಟು. ಏ ನಾನು ಮಾಡ್ತೀನಿ ನೋಡಪ್ಪ ಅಂತ ಅನ್ಬೇಕು ಅನ್ನೋಂಥ ಒಂದು ಧೈರ್ಯದಿಂದ, ಒಂದು ಬಂಡು ಧೈರ್ಯದಿಂದ ಬಂದು ನಿಂತಿದ್ದೀನಿ. ಕೈ ಹಿಡಿಯೋದು ಬಿಡೋದು ಮಂಡ್ಯ ಜನಕ್ಕೆ ಬಿಟ್ಟಿದ್ದು. ಮೇ ಬಿ ನಿನ್ನ ಚಾನಲಲ್ಲಿ ಇಲ್ಲ ಮಂಡ್ಯದವ್ರು ಜಾಸ್ತಿ ಜನ ನೋಡ್ತಾರೆ, ಅದರಲ್ಲೂ ಲೇಡೀಸ್ ನೋಡ್ತಾರೆ ನಿನ್ನ ವ್ಲಾಗ್ಸ್ನ. ಆ ಹೆಣ್ಮಕ್ಳುಗಳು ಈ ಸಲ ಒಂದ್ಸಲ ಮನಸ್ಸು ಮಾಡಿದ್ರೆ ಅವ್ರ ಮನೆ ತಂದೆ ತಾಯಿ ಆಗ್ಬೋದು, ಅವ್ರ ಅಣ್ಣ ತಮ್ಮ ಆಗ್ಬೋದು, ಅವ್ರ ಗಂಡ ಆಗ್ಬೋದು, ಅವ್ರ ಮಕ್ಕಳಾಗ್ಬೋದು, ಓಟ್ ಇರೋಂಥವ್ರು ಖಂಡಿತವಾಗಿಯೂ ಅವ್ರ ಮನಸ್ಸು ಮಾಡಿದ್ರೆ ಈ ಸಲ ಬದಲು ಮಾಡ್ಬೋದು ಅಂತ ಅನ್ಕೊಂಡಿದ್ದೀನಿ. ನೋಡೋಣ, ಸೋತ್ರೆ ನಾನೇನು ಓಡೋಗ್ಬಿಟ್ಟೆ ಮಂಡ್ಯ ಬಿಟ್ಟು, ಇಲ್ಲೇ ಇರಬೇಕು, ಇಲ್ಲೇ ಬದುಕಬೇಕು, ಅವ್ರಗಳ ಕಷ್ಟ ಸುಖಕ್ಕೆ ನಾನು ಭಾಗಿಯಾಗಬೇಕು. ಪ್ರಯತ್ನ ಪಡ್ತಾ ಇದ್ದೀನಿ. ಗೆಲ್ಸೋದು ಸೋಲ್ಸೋದು ಜನಕ್ಕೆ ಬಿಟ್ಟಿದ್ದು. ಪ್ರಯತ್ನನೇ ಪಡದೆ ಮನೇಲಿ ಕೂತ್ಕೊಂಡು ಎಲೆಕ್ಷನ್ ನಿಂತಿದ್ದೀನಿ ನಾನು ಓಟ್ ಹಾಕಿದ್ರೆ ಯಾರು ತಾನೇ ಆಗ್ತಾರೆ? ಹಾಗಾಗಿ ಈಗಾಗಲೇ ಮಳವಳ್ಳಿ, ಮದ್ದೂರು, ಮಂಡ್ಯ ಈ ಕಡೆ ಎಲ್ಲ ಕವರ್ ಮಾಡಿದ್ದೀವಿ. ಇನ್ನು Srirangapatna, K R Nagar, K R Pete, Nagamangala, Pandavapura ಒಂದಿಷ್ಟು ಪೆಂಡಿಂಗ್ ಇದಾವೆ, ಅವನು ಮಾಡ್ತೀವಿ, ಆ ಊರುಗಳಿಗೂ ಹೋಗ್ತೀವಿ. ಏನು ಕ್ವಶನ್ ಐತೇನೋ, ಹೆಂಗೆ ಕೇಳ್ತಿ?
ಅಂದರೆ ನನ್ಗನ್ಸೋದು ಅಂದರೆ, ಬಟ್ ತುಂಬ ಜನ ಅಂದರೆ ಈ ಮಿಡಲ್ ಏಜ್ ಅವರು ಮತ್ತು ತುಂಬ ಏಜ್ ಆಗಿರೋರು ಯಾರು ಅಯ್ಯೋ ಯಾರೋ ಅನ್ನೋ ಥರ ರಿಯಾಕ್ಟ್ ಮಾಡ್ತಾಯಿದ್ರು.
ಹ್ಞೂ ಏ ನೀ ಅದು ನಿಜಾನೇ ಅಲ್ವಾ? ಈಗ ನಾನು ಯಾರು ಅಂತ ಕೆಲವ್ರಿಗೆ ಗೊತ್ತಿಲ್ಲ. ಈಗ ನಮ್ಮ ಕೆ ಆರ್ ಪೇಟೆ ಭಾಗದಲ್ಲಿ ಗೊತ್ತು, ನಾನು ತಲೆ ಕೆಡಿಸ್ಕೊಳ್ಳಲ್ಲ, ನಮ್ಮ ಜನಕ್ಕೆ ಗೊತ್ತು, ಏ ನಮ್ಮೂರು ಹುಡುಗವನು ಅಂತ. ಬಟ್ ಈ ಕಡೆ ಬೇರೆ ಭಾಗದಲ್ಲಿ ಹುಡುಗರುಗಳಿಗೆ ಅಷ್ಟೇ ಗೊತ್ತು ನಾನು ಮೊಬೈಲಲ್ಲಿ ರೀಚ್ ಆಗಿರೋಂಥವ್ನು. ತಂದೆ ತಾಯಿ ವಯಸ್ಸವ್ರಿಗೆ, ದೊಡ್ಡವ್ರಿಗೆ ಇನ್ನೂ ಗೊತ್ತಿಲ್ಲ, ವಯಸ್ಸಾದಂಥವ್ರಿಗೆ. ಸೊ ಹಂಗಾಗಿ ಈ ಬಾರಿ ಫಲಿತಾಂಶ ಏನಾಗುತ್ತೋ ಗೊತ್ತಿಲ್ಲ, ಬಟ್ ಅವ್ರ ಮನಸ್ಸಲ್ಲಂತೂ ನಾನು ಇರ್ತೀನಿ ಅನ್ನೋ ನಂಬಿಕೆ ಐತೆ. ನೋಡೋಣ.
ಹಾಂ, ಇವಾಗ ಇವಾಗ ನಿಂತ್ಕೊಂಡ್ಬಿಟ್ಟಿದ್ದೀರಾ, ಇವಾಗ ನಿಂತ್ಕೊಂಡಿದ್ದೀರಾ ಎಂ ಪಿ ಎಲೆಕ್ಷನ್ ನಿಂತ್ಕೊಂಡ್ಬಿಟ್ಟಿದ್ದೀರಾ, ಎಮ್ ಎಲ್ ಎ ಎಲೆಕ್ಷನ್ಗೆ ನಿಂತ್ಕೊಂಡಿದ್ದೀರಿ. ಎಮ್ ಎಲ್ ಎ ಎಲೆಕ್ಷನಲ್ಲಿ ಎಂಟು ಸಾವಿರದ ಎಷ್ಟು ನಾನ್ನೂರ ತೊಂಬತ್ತೇಳು ಓಟ್ ತೊಗೊಂಡಿದ್ರಿ.
ನಾನ್ನೂರ ತೊಂಬತ್ತೇಳು.
ಈ ಟೈಮು ಎಷ್ಟು ತಗೋತೀರೋ ನಮಗೆ ಗೊತ್ತಿಲ್ಲ, ಬಟ್ ಜನಗಳು ಏನು ಅನ್ಕೋತಾರೆ ನೆಕ್ಸ್ಟು ರಿಸಲ್ಟ್ ಬಂದಮೇಲೆ ಕಮ್ಮಿ ತೊಗೊಂಡ್ರೆ ಏನು ಅನ್ಕೋಬಹುದು, ಜಾಸ್ತಿ ತೊಗೊಂಡ್ರೆ ಏನಾಗುತ್ತೋ ಗೊತ್ತಿಲ್ಲ, ಬಟ್ ಕಮ್ಮಿ ತೊಗೊಂಡ್ರೆ ಈ ಥರ ಅನ್ಕೋತಾರೇನೋ ಅನ್ನೋ ನನಗೆ ಭಯ ಇದೆ. ಏನಾದರೂ ಕಿಂಡಲ್ ಮಾಡೋದು ಅಥವಾ ಅಯ್ಯೋ ಯಾಕೆ ಬೇಕಾಗಿತ್ತು ಅನ್ಕೊಳ್ಳೋದು. ಈಗಲೇ ನನಗೆ ತುಂಬ ಜನ ಅಯ್ಯೋ ಯಾಕೆ ಯಾಕೆ ಬೇಕಾಗಿತ್ತು ಅಂತಾರೆ.
ಏನ್ ಕಳ್ಕೊಳ್ತಾ ಇದೀವಿ ಅಲ್ಲ, ಅವ್ರು ಕಿಂಡಲ್ ಮಾಡುವಂಥದ್ದು ಏನ್ ಕಳ್ಕೊಳ್ತಾ ಇದೀವಿ ನಾವು? ಏನೋ ಒಂಚೂರು ಶ್ರಮ ಕಳ್ಕೊಳ್ತಾ ಇದೀನಿ. ಇದ್ದಂಥ ಕೆಲಸ ಕಾರ್ಯ ಬಿಟ್ಬಿಟ್ಟು ಬಂದು ಪಾಪ ಹುಡುಗರುಗಳು ನಂತರನೇ ಪಾಪ ಅವ್ರವ್ರ ಕೆಲಸ ಕಾರ್ಯಗಳು ಬಿಟ್ಬಿಟ್ಟು ಬಂದು ನನ್ನ ಜೊತೆ ಓಡಾಡ್ತಿದ್ದಾರೆ. ಅದಷ್ಟೇನೇನಿಲ್ಲ, ಕಳ್ಕೊಳ್ಳೋಂಥದ್ದು ಇಲ್ಲಿ ಏನೂ ಇಲ್ಲ, ನಾವು ಆಡ್ಕೊಳ್ಳೋಂಥದ್ದು ಇಲ್ಲಿ ಏನೂ ಇಲ್ಲ. ಟೀಕೆ ಟಿಪ್ಪಣಿ ಮಾಡೋರು ಮಾಡ್ಕೊಳ್ಳಿ. ನಮ್ಗೆ ಅಂತನೂ ಒಂದಿಷ್ಟು ಜನ ಅವರೇ. ನಾನು ಮಂಡ್ಯದಲ್ಲಿ ಓಡಾಡ್ತಿರ್ಬೇಕಾದ್ರೆ ನಂಗೆ ಗೊತ್ತು, ಯಾವಾಗ್ಲೂ ಎಲೆಕ್ಷನ್ ಮುಗಿದ್ಮೇಲೆ ಅವ್ರು ಓಡಾಡ್ತಿರ್ಬೇಕಾದ್ರೆ ನಂದೊಂದು ಓಟಿದ್ರೆ ನಿಮ್ ಕೇರ್ಪೇಟೆಲ್ಲ ನಾನು ಹಾಕ್ಬಿಡ್ತಿದ್ದೆ ಅಂತ ಸಾಕಷ್ಟು ಜನ ಹೇಳ್ತಿದ್ರು. ಅಂತವ್ರು ಅವರೇ ನಿಯತ್ತಿನ ಮತದಾರರು ಇಡೀ ಮಂಡ್ಯ ಜಿಲ್ಲೆಯಾದ್ಯಂತ ಇದ್ದಾರೆ. ಗೊತ್ತಾಗ್ತಾರೆ ಅವರು ಫಲಿತಾಂಶ ಬಂದಿದ್ದಿನ.
ಬಟ್ ನನ್ಗೆ ನನ್ನ ನನಗೆ ಬೇಜಾರು, ತುಂಬ ಬೇಜಾರು.
ನಿಂಗೆ ಬೇಜಾರಾ? ಬೇಡ ಅನಿಸ್ತೈತಾ?
ಬೇಡ ಅನಿಸ್ತದೆ ಅನ್ನೋದಕ್ಕಿಂತ ಹೆಚ್ಚಾಗಿ ನೀವು ಇಷ್ಟೊಂದು ಕಷ್ಟಪಡ್ತಿರೋದನ್ನ ನಾನು ಕಣ್ಣಾರೆ ನೋಡಿದ್ನಲ್ಲ,
ನಾನೇನು ಕಷ್ಟಪಡ್ತಿಲ್ಲ, ಓಡಾಡ್ತಾ ಇದೀನಿ ಅಷ್ಟೇ. ಬಟ್ ಈ ಬಿಸಿಲು ಒಂದು ತಲೆ ತಿರುಗೋ ತರ ಮಾಡ್ತೈತೆ, ಸುಸ್ತಾಗೋ ತರ ಮಾಡ್ತೈತೆ ಬಿಸಿಲು.
ಓಡಾಡ್ತಿರೋ ಕಷ್ಟ ಗೊತ್ತಾಗ್ತದೆ. ಕಾಲು ತೋರ್ಸು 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 ಅಂದರೆ ತೋರ್ಸು, ನಾನು ನೋಡಬೇಕು, ಗೊತ್ತಾಗ್ಬೇಕು.
ಬೇಡ ಸುಮ್ಮನೆ.
ನೀ ಅಂದರೆ ಏನಪ್ಪ ಓ ಏನು ಏನೋ ಅನ್ಕೊಂಡ್
ಏ ಕೆಂಪಾಗಿದೆ ಚಪ್ಪಲಿ ತಿನ್ಕೊಬಿಟ್ಟೈತೆ ಗೊತ್ತ ಅಷ್ಟೇ.
ಇದನ್ನೆಲ್ಲ ನೋಡಿದ್ರೆ ಬೇಜಾರಾಗುತ್ತಾ ಇಲ್ವಾ?
ನೀನ್ ಬೇಜಾರ್ ಮಾಡ್ಕೊಂಬಾರ್ದು ಚಿನ್ನಿ. ನೀನು ನೀನ್ ಬೇಜಾರ್ ಮಾಡ್ಕೊಂಡ್ರೆ ಹೆಂಗೆ? ನಂಗೆ ಧೈರ್ಯ ಕೊಡ್ಬೇಕಾಗಿರೋಳೆ ನೀನು ಪಕ್ಕದಲ್ಲಿ ನಿಂತ್ಕೊಂಡು. ಎಷ್ಟೋ ಜನ ನಿಮ್ಮ ಹೆಂಡತಿ ಸಪೋರ್ಟ್ ಮಾಡ್ತಿದ್ದಾರೆ, ಏನೋ ಒಂದು ಆಗುತ್ತೆ ಮಾಡಿ ಅಂತಿದ್ದಾರೆ.
ಹಾಂ, ಸಪೋರ್ಟ್ ಮಾಡ್ತಿದ್ದೀನಿ, ಬಟ್ ಆ ಆ ಒಂದು ನಾನು ಸಪೋರ್ಟ್ ಮಾಡ್ದಂಗೆ ನಮ್ಗೆ ಆ ಥರ ಇದು ಸಿಗ್ಬೇಕಲ್ಲ, ಪ್ರತಿಫಲ ಸಿಗ್ಬೇಕಲ್ಲ.
ಸಿಗುತ್ತೆ ಸಿಗುತ್ತೆ, ಕಾಯೋಣ ಕಾಯೋಣ. ನಾನು ಚಿಕ್ಕರಸಿಂಕರೆಗೆ ಮೊನ್ನೆ ಹೋಗಿದ್ದೆ, ನೀನ್ ಬಂದಿರ್ಲಿಲ್ಲ. ಅಲ್ಲಿ ಬಸಪ್ಪ ಆಶೀರ್ವಾದ ಮಾಡುತ್ತಂತೆ, ಆಗುತ್ತೆ ಅಂದ್ರೆ ಬಲ್ಲಕಾಲು, ಆಗಲ್ಲ ಅಂದ್ರೆ ಎಡದಕಾಲಂತೆ. ನಾನು ಕೇಳ್ಕೊಂಡೆ, ಈ ಉದ್ದೇಶ ಈ ಗುರಿ ಹಠದಿಂದ ನಾನು ಮುಂದುವರಿಬೇಕು ಅಂತಂದ್ರೆ ಬಲಗಲಿಡು, ಬೇಡ ಇದೆಲ್ಲ ಆಗಲ್ಲ ಇಲ್ಲಿಗೆ ನಿಲ್ಲಿಸ್ಬಿಡು ಅನ್ನಂಗಿದ್ರೆ ಎಡಗಾಲಿಡು ಅಂತ ಭಗವಂತನ ಮೇಲೆ ಹಾಕ್ಬಿಟ್ಟೆ. ಯಾಕಂದ್ರೆ ಜನಗಳು ಹದಿನಾರು ಲಕ್ಷ ಹದಿನಾಲ್ಕು ಲಕ್ಷ ಜನರ ಮಂಡ್ಯದಲ್ಲಿ, ಅವ್ರನ್ನೆಲ್ಲ ಒಬ್ಬೊಬ್ರನ್ನೂ ಕೇಳಕ್ಕಾಗಲ್ಲ, ನನ್ನ ಉದ್ದೇಶ ಸರಿನಾ ತಪ್ಪಾ, ನನ್ನ ಕೈ ಹಿಡಿತೀರಾ ಇಲ್ವಾ ಅಂತ. ಬಟ್ ಅವ್ರ ರೂಪದಲ್ಲಿ ಒಂದು ಭಗವಂತ ಬಸವಣ್ಣನಲ್ಲ, ಆ ಬಸವಣ್ಣನ್ ಕೇಳಿದ್ಗೆ ಆ ಬಸವಣ್ಣ ಮೂರ್ ಸಲ ಎತ್ತಿ ಬಲಗಾಲಿಟ್ಟೈತೆ. ನಡೀತದೆ, ಏನೋ ಒಂದು ಏನೋ ಒಂದು ಪವಾಡ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ.
ಅಂದರೆ ನಿಮ್ಮ ಉದ್ದೇಶ.
ನನ್ನ ಉದ್ದೇಶ, ಗುರಿ, ಈ ನಿರ್ಧಾರ ಜನ ಬದಲಾಗ್ತಾರ ಅಂತಾನೆ ಕೇಳಿದ್ದೀನಿ, ಆಗುತ್ತೆ ಅಂತಾನೆ ಬಂದೈತೆ. ಇವತ್ತಾಗುತ್ತೋ ನಾಳೆಗಾಗುತ್ತೋ ಗೊತ್ತಿಲ್ಲ. ಏನೋ ಒಂದು ಭಗವಂತನೇ ಸೂಚನೆ ಕೊಟ್ಟವನೆ ಅಂತಂದ್ಮೇಲೆ ಯಾಕೆ ಕೂರ್ಬೇಕು? ನಾನು ಮತ್ತೆ ಕೂರಲ್ಲ, ನನಗೆ ಎಷ್ಟೇ ಸುಸ್ತಾದ್ರೂ ಕೂರಲ್ಲ. ಗಂಟ್ಲು ಒಂಚೂರು ಇನ್ಫೆಕ್ಷನ್ ಆಗ್ಬಿಟ್ಟೈತೆ ಅಷ್ಟೇ, ಒಂಥರ ಈ ಕೋಲ್ಡ್ ವಾಟರ್ಗಳು ಕುಡ್ದು ಕುಡ್ದು ಕಿರ್ಚಾಡಿನೋ ಒಂಚೂರು ಕಪ್ಕಾಗ್ಬಿಟ್ಟಿದ್ದೀನಿ ಅಷ್ಟೇ. ನೀನೊಂದು ಸ್ವಲ್ಪ ಬೆಳ್ಳಗೆ ಮಾಡಿದ್ದೆ ಒಂದು ಐದಾರು ತಿಂಗಳು ನನ್ನ, ಇವಾಗ ಕಪ್ಕಾಗ್ಬಿಟ್ಟಿದ್ದೀನಿ ಅಷ್ಟೇ. ಮತ್ತೆ ಎಲೆಕ್ಷನ್ ಮುಗಿಸ್ಕೊಂಬಂದ್ಮೇಲೆ ಬೆಳ್ಳಗೆ ಮಾಡುವಂತ ಬಿಡು.
ಹಾಂ, ಬಟ್ ನಿಮ್ಮ ನಿಮ್ಮ ಜೊತೆ ಇರೋ ಹುಡುಗರು ಗ್ರೇಟು. ಅಂತ ಒಂದು ಮನೇಲಿ ಅಷ್ಟು ಸ್ಮೆಲ್ಲಲ್ಲಿ ಹೆಂಗೆ ಮಲ್ಕೋತಾ ಇದ್ದೀರಾ?
ಅದೇ ನಾನು ಸಂಪಾದನೆ ಮಾಡಿರೋದು.
ಫ್ಯಾನ್ ಇಲ್ಲ, ಏನಿಲ್ಲ.
ಕೊನೆಗಳಿಗೆಲ್ಲಿ ಕೋಟ್ಯಾಂತರ ರೂಪಾಯಿ ಹಂಚ ಕಾಸಿಲ್ಲ, ಹುಡುಗರಿದ್ದಾರೆ, ಪ್ರೀತಿ ಹಂಚ್ತಾರೆ, ಉದ್ದೇಶ ಹಂಚ್ತಾರೆ, ನನ್ನ ವಿಚಾರ ಹಂಚ್ತಾರೆ. ಆ ನಂಬಿಕೆ ಐತೆ ನಂಗೆ. ಇವತ್ತು ಯಾವ್ಯಾವ ಊರಿಂದನೋ ಬಂದವ್ರೆ, ಅವ್ರು ಯಾರು ಅಂತ ಗೊತ್ತಿಲ್ಲ. ಆಮೇಲೆ ಇನ್ನೊಂದು ಹೇಳ್ಬೇಕು, ನಾನು ಮೊದಲನೇ ವಿಡಿಯೋ ಮಾಡಿದ್ನಲ್ಲ ನಾನು ಅವತ್ತು ನೀನಿದ್ದಾಗ, ಹಿಂಗೆ ಎಲೆಕ್ಷನ್ ನಿಂತ್ಕೊಳ್ತಾ ಇದೀನಿ ಸಪೋರ್ಟ್ ಮಾಡಿ ಆದ್ರೆ ಅಂತ, ಹತ್ತತ್ರ ಎಪ್ಪತ್ತೆಂಟು ಸಾವಿರ ರೂಪಾಯಿ ದುಡ್ಡು ಹಾಕೋರೆ ಕರ್ನಾಟಕದ ಜನ.
ಹ್ಞೂ ಹ್ಞೂ
ನಾನು ಅವ್ರಿಗೆ ಸ್ನೇಹಿತನೂ ಅಲ್ಲ, ಸಂಬಂಧಿಕನೂ ಅಲ್ಲ, ನಾನು ಹತ್ರದಿಂದ ನೋಡಿವ್ರಿಲ್ಲ. ಐನೂರು ರೂಪಾಯಿ, ನೂರು ರೂಪಾಯಿ, ಹತ್ತು ರೂಪಾಯಿ, ಐದು ರೂಪಾಯಿ, ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ ತನಕ ಒಬ್ಬೊಬ್ರು ಹಾಕೋರಲ್ಲ. ನಾನು ಅವ್ರ ಚಿರಋಣಿ ಯಾವತ್ತು. ಎಪ್ಪತ್ತೆಂಟು ಸಾವಿರ ರೂಪಾಯಿ ಯಾರು ಯಾರು ಹೊರಗಡೆ ಥರ್ಡ್ ಪರ್ಸನ್ ನಾನು ಅವ್ರಿಗೆ ಎಪ್ಪತ್ತೆಂಟು ಸಾವಿರ ರೂಪಾಯಿ ಹಾಕೋರೆ ಅಂದ್ರೆ ಜನ ಮೇ ಬಿ ನಂಗೆ ಮಾತು ಬರ್ತಿಲ್ಲ. ಯಾಕೆಂದ್ರೆ ನಾವೇ ಯಾರಿಗಾರ ಒಂದು ಐನೂರು ರೂಪಾಯಿ ಕೊಡುವಂತ ಹಿಂದೆ ಮುಂದೆ ನೋಡುವಂಥ ಪರಿಸ್ಥಿತಿ ಇದೆ ಈ ಕಾಲದಲ್ಲಿ. ಅಂಥದ್ರಲ್ಲಿ ಎಪ್ಪತ್ತೆಂಟು ಸಾವಿರ ರೂಪಾಯಿ ನಂಗೆ ಜನ ಹಾಕೋರಲ್ಲ ಹೊರಗಡೆಯಿಂದ, ನಾನು ಅದು ಪುಣ್ಯ. ಬಟ್ ಅವರೆಲ್ಲ ಹಾಕಿರುವಂಥ ದುಡ್ಡು ಒಂದೊಂದು ರೂಪಾಯಿನೂ ನನ್ನ ಒಂದೊಂದು ಸೆಕೆಂಡ್ನ ಸ್ಟ್ರಗಲ್ಗೆ ಸಹಕಾರ ಮಾಡ್ತೈತೆ. ಅದಕ್ಕೆ ನಾನು ಋಣಿಯಾಗಿರ್ತೀನಿ. ಇನ್ನೇನಿಲ್ಲ, ನಿನ್ನ ಹತ್ರ ಒಂದು ಚೈನ್ ಕೇಳಿದೆ ಕೊಡು ಅಂತ, ನೀನು ಕೊಡಲ್ಲ ಅಂತ ಹೇಳಿದ್ಯಾ.
ಮತ್ತೆ ಇನ್ನೇನು ಏನು ಹೇಳ್ಬೇಕು ಗೊತ್ತಾಗ್ತಿಲ್ಲ. ಇರೋ ಮನೇಲಿ ಇರೋ ಬರೋದನ್ನೆಲ್ಲ ಅಂದರೆ ಹಾಕಿ ಇವಾಗ ನಾವು ಏನೋ ಒಂದು ಹಾಕ್ತೀವಿ, ಒಂದು ಬೆಳೆ ಹಾಕ್ತೀವಿ, ಆ ಬೆಳೆಗೆ ಆ ಬೆಳೆ ನಮಗೆ ಕರೆಕ್ಟಾಗಿ ಸಿಕ್ಕಿದ್ರೆ ನಮ್ಗೆ ನಾವು ಹಾಕಿದ ಶ್ರಮಕ್ಕೆ ಒಂದು ಪ್ರತಿಫಲ. ಅದೇನಾದರೂ ಅಲ್ಲೇ ನಾಶ ಆಗೋಯ್ತು ಅಂತಂದರೆ ಅದಕ್ಕೆ
ಭೂಮಿ ತಾಯಿ ನಂಬ್ಕೊಂಡು ರೈತ ಬೆಳೆ ಹಾಕ್ತಾನೆ, ಅದು ಕೊಡುತ್ತೋ ಹಾಳಾಗುತ್ತೋ ಅವನಿಗೂ ಗೊತ್ತಿರಲ್ಲ. ಭೂಮಿ ತಾಯಿ ಮೇಲೆ ನಂಬಿಕೆ ಇಟ್ಟಿರ್ತಾನೆ. ಅದೇ ಥರ ಜನಗಳ ಮೇಲೆ ನಂಬಿಕೆ ಇಟ್ಟಿದ್ದೀನಿ ನಾನು. ಕೈ ಹಿಡಿತಾರೆ, ಕಾನ್ಫಿಡೆನ್ಸ್ ಇದೆ, ಗೆಲ್ಲಿಸ್ತಾರೆ ಜನ. ಗೆಲ್ಸೋಕಾಗ್ದಿಲ್ಲ ಅಂದ್ರೆ ಕೊನೆಗಳಿಗೆಲ್ಲ ಅವ್ರ ಮನಸ್ಸಲ್ಲ ನಾನು ಉಳಿಸ್ಕೊಳ್ತಾರೆ. ಅಷ್ಟು ಸಾಕು ನಂಗೆ. ಏನು ಕಳ್ಕೊಳ್ಳೋದೇನು, ಕೋಟ್ಯಾಂತರ ರೂಪಾಯಿ ಕಳ್ಕೊತಿದೀವಿ ಇಲ್ಲಿ. ಮೂರ್ನಾಲ್ಕು ಲಕ್ಷ ರೂಪಾಯಿ ಚುನಾವಣೆ ಮುಗಿಸ್ಬಿಡ್ತೀವಿ. ಏನು ಗಾಡಿ, ಸ್ವಂತ ಗಾಡಿ ತೊಗೊಂಡು ಬಂದವ್ರೆ, ಡೀಸೆಲ್ ಒಂದು ಹಾಕ್ಸ್ಕೊಂಡವ್ರು ಊಟ ತಿಂಡಿ ಒಂದು ನೋಡ್ಕೊಂಡ್ರೆ ಸಾಕು, ಸಾಕಷ್ಟು.
ಸೊ ಊಟ ಆಯಿತು. ನಾನು ಇವಾಗ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ನಾನು ಇರ್ತೀನಿ ಅಂದರು ಬೇಡ ಅಂತ ಹೇಳ್ಬಿಟ್ಟು ಬೆಂಗಳೂರು ಕಳಿಸ್ತಾ ಇದ್ದಾರೆ. ಸೊ ಇಲ್ಲಿ ಚಂದು ಜೊತೆ ಇರೋರ್ನ ಒಂದು ಸ್ವಲ್ಪ ಮಾತಾಡಿಸ್ತೀನಿ.
ಹಾಯ್ ಅಕ್ಕ, ಯಾಕೆ ಹೊರಟು ಹೊರಟು ಬಿಟ್ರಾ?
ಹಾಯ್, ನಿಮಗೆಲ್ಲ ನೀವೇ ಹೊರಡಿ ಹೊರಡಿ ಅಂತ ಇದ್ದೀರಲ್ಲ.
ನೋಡಿ ನಮ್ದು ಆಫೀಸ್ ಹೇಗಿದೆ.
ಅಲ್ಲಿ ತೋರಿಸ್ದೆ ತೋರಿಸ್ದೆ ನಿಮ್ಗೇನು ಅನಿಸ್ತಾ ಇದೆ ಅಂದರೆ ಪಕ್ಕದಲ್ಲೇ ಏನೋ ಕುರಿ ಎಲ್ಲ ಕಟ್ಕೊಂಡಿದ್ದಾರೆ, ಫುಲ್ ಸ್ಮೆಲ್ ಬರ್ತಿರುತ್ತೆ.
ಕುರಿ ಫಾರ್ಮ್, ಮೇಕೆ ಫಾರ್ಮ್ ಇದೆ.
ನಿಮ್ಗೇನು ಅನಿಸ್ತಾ ಇದೆ?
ಏನು ಮಾಡಕ್ಕಾಗಲ್ಲ, ಇರೋ ಜಾಗದಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ತಾ ಇದೀವಿ. ಯಾಕೆಂದ್ರೆ ಹತ್ತು ದಿನ ಒಂದು ಏನೋ ಏನಂತೀವಿ ವನವಾಸ ಅಂತ ಬಂದಿದೀವಿ. ನೋಡೋಣ ವನವಾಸದಲ್ಲಿ ಗೆಲ್ತೀವೋ ಸೋಲ್ತೀವೋ, ಬದಲಾವಣೆ ನೋಡೋಣ ಏನಾಗುತ್ತೆ ಗೊತ್ತಿಲ್ಲ. ಒಟ್ಟಿನಲ್ಲಿ ತುಂಬಾ ದೊಡ್ಡ ದೊಡ್ಡವ್ರು ನಿಂತಿದ್ದಾರೆ. ಆದ್ರೆ ಎಲ್ಲಾದ್ರೂ ಒಂದಷ್ಟು ಜನ ಈಗ್ಲಾದ್ರೂ ಚೇಂಜ್ ಆಗ್ಲಿ, ಉದ್ದೇಶ ತಲುಪ್ಲಿ ಅಂತ
ಚೇಂಜ್ ಆಗ್ತಾರೆ ಅನ್ನೋ ನಂಬಿಕೆ ಇದೆಯಾ?
ಗೊತ್ತಿಲ್ಲ ಏನ್ ನಡೀತೈತೆ.
ಐತೆ, ಇದೆಯಾ? ಆಗ್ತಾರಾ? ಬಟ್ ನನಗೇನೋ ಹಂಗೆ ಅನಿಸ್ತಾ ಇಲ್ಲ.
ಇವತ್ತು ಇಲ್ದವರು ನಾಳೆ ದಿನಕ್ಕೆ ಒಳ್ಳೇದಾಗುತ್ತೆ.
ಹೌದಾ? ಯಾವ ಊರಿಂದ ಬಂದಿರೋದು ನೀವು?
ನಾವು ಕ್ಯಾನರದಿಂದ.
ಏನು ಅನಿಸ್ತಿದೆ ನಿಮಗೆ?
ನನಗೆ ಫುಲ್ ಖುಷಿ ಇತ್ತು, ಇಲ್ಲ ಅಂತಲ್ಲ. ಅಂದರೆ ಫಸ್ಟ್ ದಿನ ನನಗೆ ಅಷ್ಟು ಇದ್ದಿತ್ತಿಲ್ಲ, ಫ್ರೆಂಡ್ಶಿಪ್ ಇದ್ದಿತ್ತಿಲ್ಲ. ಇವಾಗ ಭಾರಿ ಜೋಶ್ ಇದೆ. ಆಮೇಲೆ ನಾವು ಹಳ್ಳಹಳ್ಳಿಗಳು ಹೋಗಕ್ಕಾರೆ ನಮಗೆ ಜೋಶ್ ಕೊಡ್ತಾ ಇದ್ದಾರೆ. ಆಮೇಲೆ ಜನಸಂಖ್ಯೆನೂ ಆ ಥರನೇ ನಮಗೆ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ. ಜೋಶು ಆಮೇಲೆ ಆಗಲಿ ಜನಗಳಾಗಲಿ ಎಲ್ಲರೂ ಹಂಗೆ ಅಭಿಮಾನದಲ್ಲಿ ಇದ್ದಾರೆ.
ನೀವು ಯಾವ ಊರಿಂದ ಬಂದಿರೋದು? ಕೆ ಆರ್ ನಗರ. ನೀವು?
ಓ, ಕೆ ಆರ್ ನಗರದಿಂದನೇ ತುಂಬಾ ಜನ ಬಂದಿರಂಗಿದೆ.
ಆರು ಜನ ಬಂದಿರೋದು.
ಹಾಂ,
ಜಸ್ಟ್ ಇವಾಗ ಮೂರ್ ಜನ ಇದೀವಿ. ಮೂರ್ ಜನ ಆ ಕಡೆ ಗಾಡಿ ಓಡ್ತಾ ಇದೆ ಕ್ಯಾನಲ್ಸ್.
ಹೌದು. ಯಾವೂರು?
ಮಂಡ್ಯದ ಹತ್ರ ಬೇಲೂರು.
ಬೇಲೂರು. ಓಕೆ, ನಿಮ್ಗೆ ಏನು ಅನಿಸ್ತಿದೆ?
ಚೆನ್ನಾಗಿ ರೆಸ್ಪಾನ್ಸ್ ಐತೆ ಅನಿಸ್ತದೆ.
ರೆಸ್ಪಾನ್ಸ್ ಇದೆಯಾ?
ಹೌದು.
ನಾನೇನು ಹೇಳಿದೆ ಅಂದರೆ, ಫಸ್ಟು ಅವರು ರಾಜಕೀಯಕ್ಕೆ ಬರೋಕ್ಕೆ ಮುಂಚೆ ವೀಡಿಯೋಗಳು ಮಾಡ್ತಿದ್ರು. ಆ ವೀಡಿಯೋ ಮಾಡಬೇಕಾದ್ರೆ ಈ ಬಡ್ಡಿದಕ್ಕೆ ಯಾಕೆ ಬೇಕು ಅಂತ ನಾನೇ ಕಾಮೆಂಟ್ ಹಾಕಿದ್ದೆ ಫೇಸ್ಬುಕ್ಕಲ್ಲಿ.
ಹ್ಞೂ ಹಾಂ
ಇವತ್ತು ಅವ್ರ ಜೊತೆ ಇರೋದ್ರಿಂದ ನನಗೊಂದು ಹೆಮ್ಮೆ ಇದೆ, ಬೆಳಿಬೇಕು,
ಹ್ಞೂ
ಯುವಕರು ಮುಂದೆ ಬರಬೇಕು.
ಒಂದು ಯುವಕರು ಮುಂದೆ ಬರಲಿ ಅಂತ ಒಂದು ಆಸೆ ಇದಿದೆ ಅವ್ರಿಗೆ. ಆದ್ದರಿಂದ ನಾವು ಜೊತೆ ನಿಂತ್ಕೊಂಡು ಸಪೋರ್ಟ್ ಮಾಡ್ತೀವಿ.
ಸೊ ನೀವು ಅವತ್ತು ಬೈ ಬೈ ಬೈಯೋ ಥರ ಕಮೆಂಟ್ ಹಾಕಿದ್ರಿ.
ಬೈ ಬೈದು ಇವತ್ತು ನಾನೇ ಜೊತೇಲಿದ್ದೀನಿ.
ಸೊ ಇವತ್ತು ನೀವೇ ಜೊತೆಲಿದ್ದೀರಾ, ಸೂಪರ್ ಅಲ್ಲ, thank you. ಇವರು ಗೊತ್ತಿರ್ತಾರೆ.
ಸೊ ಯಾಕ ಯಾಕೆ ಗೊತ್ತಾ ಇಷ್ಟು ಜನ ಎಲ್ಲ ಹಿಂಗ್ ಬಂದಿರೋದು ಮಾಡ್ತಾ ಇರೋದು?
ಹ್ಞೂ
ಈಗ ನೀವು ಮೂವತ್ತು ಇಪ್ಪತ್ತೆಂಟು ಕ್ಷೇತ್ರ ನೋಡ್ಬೋದು, ಎಲ್ಲಾ ಕಡೆನೂ ಆ ನೆಕ್ಸ್ಟ್ ಎಂ ಪಿಗಳ ಮಕ್ಕಳು, ಎಂ ಎಲ್ ಎ ಮಕ್ಕಳು ಅಥವಾ ಹಳೆ ತಲೆಗಳು, ಹಳೆ ಹುಲಿಗಳು ಏನಂತೀವಿ ಅವ್ರವರೇ ಇದಾರೆ. ಆಮೇಲೆ ಈಗ ಯೂತ್ಸ್ ಹೆಂಗಾಗ್ಬಿಟ್ಟವ್ರೆ ಅಂದ್ರೆ ಅಕ್ಕ ಸ್ಟೇಟ್ ಅಲ್ಲಿ, ಈಗ ನಾನು ಯಾರು ಓಟ್ ಹಾಕಿದ್ರೇನು, ನಾನು ದಿನಾ ಕಾಲೇಜ್ಗೆ ಹೋಗ್ಬೇಕು, ದಿನಾ ಅದೇ ಬಸ್ ಹತ್ಬೇಕು, ಅದೇ ಧೂಳ್ ಕುಡಿಬೇಕು, ಅದೇ ಹಳೆ ಎಜುಕೇಶನ್ ಸಿಸ್ಟಮ್, ಅದೇ ಜಾತಿ, ಅದೇ ಧರ್ಮ, ಅದೇ ಗಲಾಟೆ. ನಾನು ಯಾರು ಓಟ್ ಹಾಕಿದ್ರೆ ಏನು, ನಾನು ಓದ್ಬೇಕು, ಕೆಲ್ಸಕ್ಕೆ ಹೋಗ್ಬೇಕು, ಒಂದು ಸಾವಿರ ರೂಪಾಯಿ ಸಂಬಳ ತಗೋಬೇಕು, ಮನೆಗೆ ಬರ್ಬೇಕು, ಅವರಿಂದ ನಮ್ಗೇನ್ ಉಪಯೋಗ ಅನ್ನಂಗ್ ಆಗ್ಬಿಟ್ಟವ್ರೆ. ಅದಕ್ಕೆ ಎಷ್ಟೋ ಜನ ಇವತ್ತು ಹಾಲಿಡೇಸ್ ಅಂತ ಓಟ್ ಹಾಕೋದ್ರ ಬದಲು ಹೊರಗಡೆ ಹೋಗ್ತವ್ರೆ.
ಬಟ್ ಇವಾಗ ಹಂಗ ಅನ್ಕೊಂಡ್ರು ಗೆಲ್ತಾ ಇರೋರು ಯಾರು? ಹಾಕ್ತಾ ಇದ್ರಲ್ಲ ಜನ, ಓಟ್ ಹಾಕಿ ಗೆಲ್ಸ್ತಾ ಇದ್ರಲ್ಲ.
ಅದು ಅಕ್ಕ ಇವತ್ತು ಬದಲಾವಣೆಗೆ ಒಂದು ಚಿಕ್ಕ ಕಿಡಿ ಹತ್ತೈತೆ, ಅದು ನಾಳೆಗೆ ಉರಿದು ಬಿಡಲ್ಲ. ನಾವ್ ಇವತ್ತು ಹೇಳ್ತೀವಿ ನಾಳೆಗೆ ನಾವೇನೋ ದೊಡ್ಡದಾಗ್ ಹೋಗ್ತೀವಿ ಅಂತಲ್ಲ, ಚಿಕ್ಕದಾಗ ಹತ್ತೈತೆ ಅದು ಎಲ್ಲಾ ಕಡೆ ಉರಿದು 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 ಕೊನೆಗೆ ಇಡೀ ಕರ್ನಾಟಕದಲ್ಲಿ ಆ ಕಿಚ್ಚತ್ತಿ. ಹೋದ ವರ್ಷನೂ ಹೇಳಿದ್ದು ಪ್ರತಿ ಹಳ್ಳಿಲೂ ಈ ತರ ಒಬ್ರು ಹುಡ್ತಾರೆ ಇವರಿಂದ ಅಂತ. ಈಗ ಫಾರ್ ಎಕ್ಸಾಂಪಲ್ ಈಗ ಲಾಸ್ಟ್ ಈಗ ನೀವು ಮಾಡಿದ್ರಿ ಬೈಟಲ್ಲಿ ಕೆ ಆರ್ ನಗರದವ್ರು ಇದಾರೆ. ಹೋದ್ ಸತಿ ನಮ್ ಕೆ ಆರ್ ನಗರದಲ್ಲಿ ನಮ್ಗೋಸ್ಕರ ಇದೋರ್ ಇಲ್ವೋ ಅನ್ನೋದು ಗೊತ್ತಿಲ್ಲ, ಬರೀ ಕೆ ಆರ್ ಪೇಟೆ. ಇವತ್ತು ಕೆ ಆರ್ ನಗರದಲ್ಲಿ ಇದಾರೆ, ಮಂಡ್ಯ ಬೇಲೂರಲ್ಲಿ ಇದಾರೆ, ಆಮೇಲೆ ಆಂಧ್ರದಿಂದ ಒಬ್ಬ ಹುಡುಗ ಬಂದಿದ್ದಾನೆ, ಆಮೇಲೆ ಮದ್ದೂರಿಂದ ಒಬ್ಬ ಹುಡುಗ ಬಂದಿದ್ದಾನೆ. ಬೇರೆ ಬೇರೆ ಕಾನ್ಸ್ಟಿಟ್ಯೂನ್ಸಿ ಅವರು ಬೇರೆ ಬೇರೆ ಹುಡುಗರೆಲ್ಲ ಬರ್ತಾ ಇದಾರೆ.
ಮಡಿಕೇರಿ.
ಅದೆಲ್ಲೋ ಅದು ಆ ಚಿಕ್ ಚಿಕ್ಕಬಳ್ಳಾಪುರ ಯಾವುದೋ ರಕ್ಷಣಾ ವೇದಿಕೆಯವರು ಬರ್ತೀನಿ ಅಂತ ಕಾಲ್ ಮಾಡಿದ್ರು. ಆದ್ರಿಂದ ಎಲ್ಲಾ ಕಡೆನೂ ಹುಡುಗರು ಹುಡ್ತಾ ಇದಾರೆ ಹೊಸ ಹೊಸೊಬ್ರು. ಜೊತೆಗೆ ನಾವು ಹೋಗಿದ್ ಕಡೆ ಆಲ್ರೆಡಿ ಒಂದ್ ಏಳೆಂಟು ಕಡೆ ನಾವು ಪಂಚಾಯತಿ ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡ್ತೀವಿ ಅಣ್ಣ, ನಮ್ಗೋಸ್ಕರ ನೀವು ಪ್ರಚಾರಕ್ಕೆ ಬರ್ಬೇಕು, ನಾವೆಲ್ಲ ರೈತರ ಮಕ್ಕಳು, ನಾವು ನಿಲ್ತೀವಿ ಅನ್ನೋದು ಕೂಡ ಆಲ್ರೆಡಿ ಚರ್ಚೆ ಬಂದೈತೆ.
ಹ್ಮ್ ಏನ್ ನಿಮ್ಮ ಹೆಸರು?
ನನ್ನ ಹೆಸರು ಕಿಶನ್ ಅಂತ.
ಕಿಶನ್. ಅಪ್ಪು ಅಪ್ಪು ಅಂತಾರೆ.
ಎಲ್ಲ ಕರೆಯೋದು ಹಂಗೆ.
ಹೌದಾ? ಏನ್ ಅನ್ಸ್ತದೆ?
ಚೆನ್ನಾಗಿ ಅನ್ನಿಸ್ತೈತೆ.
ಚೆನ್ನಾಗ್ ಅನ್ಸ್ತಾ ಇದೆ. ಫಸ್ಟು ಇದ್ರಿ, ಈಗ್ಲೂ ಇದ್ದೀರಾ? Super super. Vasanth, Sumanth, ಏನ್ ಸುಮಂತ್?
ಇಷ್ಟು ಸಿಂಪ್ಲಿಸಿಟಿ, ಎಷ್ಟು ಸಿಂಪ್ಲಿಸಿಟಿ ಇದ್ದಾರೆ ಅವರು ಅಂತ. ನಮ್ಮ ಅಭಿವೃದ್ಧಿಗೋಸ್ಕರ, ನಮ್ಮ ಮಂಡ್ಯ ಅಭಿವೃದ್ಧಿಗೋಸ್ಕರ ಸಾಧ್ಯವಾದ್ರೆ ಒಂದು ಮತ ಹಾಕಿ. ಈ ಥರ ಯಾರು ಇರಲ್ಲ.
ಯಾ ಎಲ್ಲ ಲಕ್ಸುರಿ ಬೆಡ್ಡು, ಐಷಾರಾಮಿ ಬಂಗ್ಲೆ ಇದ್ರಲ್ಲಿ ಇರ್ತಾರೆ, ಐಷಾರಾಮಿ ಕಾರಲ್ಲಿ ಓಡಾಡ್ತಾರೆ. ನಮ್ಮ ನಮ್ಮ ಚಂದನವರು ಈ ಥರ ನಾರ್ಮಲ್ ಪ್ಲೇಸಲ್ಲಿ ಯಾರೂ ಇರಲ್ಲ. ಸ್ಮೆಲ್ ಬರುತ್ತೆ, ಸೊಳ್ಳೆಗಳು ಬರುತ್ತೆ.
ಕೊಡಗು ಡಿಸ್ಟಿಕ್ಕಿಂದ ಬಂದಿದ್ದೀನಿ.
ಎಲ್ಲಿಂದ?
ಕೊಡಗು ಡಿಸ್ಟಿಕ್ಕಿಂದ, ಮಡಿಕೇರಿ ಮಡಿಕೇರಿ ಡಿಸ್ಟಿಕ್ಕಿಂದ ಬಂದಿದ್ದೀನಿ.
ಹಾಂ,
ನಾವು ಬಂದಿರೋ ಮೇನ್ ಉದ್ದೇಶ ಏನಂದರೆ, ನಮ್ಮ ಇಂಡಿಯಾದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಪೀಪಲ್ಸ್ ಇತ್ತು ಅಂದರೆ sixty six percent educated people ಇರೋದು. ಎಜುಕೇಟೆಡ್ ಪೀಪಲ್ ಯಾರು ಅಷ್ಟೇ, ಅವ್ರೇನು ಸೆಟಲ್ ಆಗೋದು ನೋಡ್ತಾರೆ. ಯಾರು ಕೂಡ ಏನು ನಾವು ಏನು ಕಲ್ತಿದ್ದೀವಿ ಅನ್ನೋ ಜನಗಳಿಗೆ ತಲುಪ್ಸಕ್ಕೆ ನೋಡಲ್ಲ. ಅದನ್ನ ಉದ್ದೇಶನ ನಮ್ಮ ಚಂದ್ರಣ್ಣ ಅವರು ಜನಗಳ, ಇದು ಒಂದು ಮಂಡ್ಯ ಕ್ಷೇತ್ರ ಅಲ್ಲ, ಎಷ್ಟೋ ನಮ್ಮ ಇಡೀ ಕರ್ನಾಟಕ ಆಗಿರ್ಬೋದು, ಬೇರೆ ಸ್ಟೇಟ್ಗಳಾಗಿರ್ಬೋದು, ಪ್ರತಿಯೊಂದು ಕೂಡ ಮೆಸೇಜ್ ತಲುಪ್ತಾ ಇದ್ದಾರೆ. ಯೂತ್ಗಳು ಬರೀ ನಾವು ಓದ್ಕೊಂಡು ಹಂಗೆ ನಮ್ಮ ನಮ್ಮಲ್ಲಿ ಏನು ಏನು ವಿದ್ಯೆ ಇದೆ, ಏನು ಉದ್ದೇಶಗಳಿದೆ, ನಾವು ಒಂದು ಚಿಕ್ಕದ್ರಿಂದ ಏನು ಕಲ್ತಿರ್ತೀವಿ ಅದನ್ನ ನಮ್ಮಲ್ಲೇ ಜ್ಞಾನ ಅಳವಡಿಸ್ಕೊಂಡು ಇಟ್ಕೊಂಡು ಅದೆಲ್ಲೂ ಕೂಡ ನಾವು ಎಲ್ಲೂ ಓಪನ್ ಆಗಿ ಹೇಳಲ್ಲ. ಚಂದ್ರಣ್ಣ ಅವ್ರು ಏನು ಕಲ್ತಿದ್ದಾರೆ, ಅವ್ರೇನು ಕಷ್ಟಗಳನ್ನ ನೋಡಿದ್ದಾರೆ, ಚಿಕ್ಕದ್ರಿಂದ ಏನು ಅನುಭವಿಸಿದ್ದಾರೆ, ಏನು ಯೂತ್ಗಳು ಏನು ಅನುಭವಿಸ್ಬಾರ್ದು ಅನ್ನೋದನ್ನ ನಾವು ಜನರಿಗೆ ಮನದಟ್ಟು ಮಾಡಿ ಯುವಕರು ಕೂಡ ಮುಂದೆ ಬರಬೇಕು ಅನ್ನೋದಕ್ಕೋಸ್ಕರ ಒಂದು ಪ್ರಪ್ರಥಮವಾಗಿ ಒಂದು ಪ್ರಯತ್ನ ಮಾಡಿದ್ದಾರೆ. ಅದಕ್ಕೋಸ್ಕರ.
ಜೈ. Okay, bye bye. <laughs>